ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇತಿಹಾಸ ಪುರುಷ ವಡ್ಡರ ಯಲ್ಲಣ್ಣ, ಈತ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪನಷ್ಟೇ ಕಿತ್ತೂರು ಸಂಸ್ಥಾನದ ಆಂಗ್ಲೋ ಮತ್ತು ಕಿತ್ತೂರು ಯುದ್ಧದ ವಿಜಯದ ಭಾಗವಾಗಿದ್ದಾನೆ. ಈ ವಡ್ಡರ ಯಲ್ಲಣ್ಣ ಅನಕ್ಷರಸ್ಥ ಮತ್ತು ಸಾಮಾನ್ಯ ವರ್ಗದ ವ್ಯಕ್ತಿಯಾಗಿದ್ದರೂ ಅವನೊಳಗಿರ್ತಕ್ಕಂತಹ ಒಂದು ಅಗಾಧ ಪ್ರತಿಭೆ ಏನಿದೆಯಲ್ಲ, ಅವನಿಗೆ ವಿಶೇಷತೆಯನ್ನು ತಂದುಕೊಡ್ತದ. ಈತ ಜನ್ಮಿಸಿದ್ದು ಪ್ರಸಿದ್ಧ ಬೆಳವಡಿ ಮಲ್ಲಮ್ಮನ ಆಸ್ಥಾನ ಬೆಳವಡಿಯಲ್ಲಿ. ಆ ಬೆಳವಡಿ ಮಲ್ಲಮ್ಮ ಗತಿಸಿ ಸುಮಾರು 130 ವರ್ಷಗಳ ನಂತರ ಈ ವಡ್ಡರ ಯಲ್ಲಣ್ಣ ಆ ನೆಲದಲ್ಲಿ, ಅದೇ ವೀರಭೂಮಿಯಲ್ಲಿ ಜನ್ಮ ಪಡಿತಾನೆ. ಜನ್ಮ ಪಡ್ಕೊಂಡು ಕಿತ್ತೂರು ಸಂಸ್ಥಾನದ ಸೇವೆಗೆ ಏನಪ್ಪ ಅಂದ್ರೆ ಈತ ತೊಡಗಿಕೊಳ್ತಾನೆ. ಈ ಕಿತ್ತೂರು ಸಂಸ್ಥಾನದ ಸೇವೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಅಮಟೂರು ಬಾಳಪ್ಪನ ಜೊತೆಗೆ ಏನಪ್ಪ ಅಂದ್ರೆ ಸಂಗಾತಿಯಾಗಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣನದ್ದು ವಿಶೇಷ ಪ್ರತಿಭೆ, ಅದು ಆತನದ ಇತಿಹಾಸ. ಅಮಟೂರು ಬಾಳಪ್ಪನದ್ದು ವಿಶೇಷ ಪ್ರತಿಭೆ, ಅದು ಆತನದ ಇತಿಹಾಸ. ಹಾಗೆ ವಡ್ಡರ ಯಲ್ಲಣ್ಣನದ್ದು ವಿಶೇಷ ಪ್ರತಿಭೆ, ಅದು ಆತನ ಇತಿಹಾಸ. ಇಲ್ಲೇ ವಡ್ಡರ ಯಲ್ಲಣ್ಣ ಏನಿದ್ದ ಅಂತಂದ್ರೆ ಅವನಿಗೆ ಶಬ್ದವೇದಿ ವಿದ್ಯೆಯ ಒಂದು ಜ್ಞಾನ ಇತ್ತು. ಅಂದರೆ ಆತ ಒಲ್ಲಿ ಒಲ್ಲಿ ಅಂದ್ರೆ ಸಹಜವಾಗಿ ಒಂದು ಅಂಗವ ಟವೆಲ್ ಅಂತೀವಲ್ಲ, ಟವೆಲ್ಕ್ಕಿಂತಲೂ ದೊಡ್ಡದಾದಂಥದ್ದು ಮತ್ತು ಅದು ಉಟ್ಟುಕೊಳ್ಳುವ ದೋತಿಗಿಂತಲೂ ಚಿಕ್ಕದಾದಂಥದ್ದು. ಇದನ್ನೇನೈತಂದ್ರೆ ಆಗಿನ ಸಾಮಾನ್ಯ ಜನ ಏನೈತಂದ್ರೆ ಎಲ್ಲೇ ಊರು ಯಾತ್ರೆ ಜಾತ್ರೆಗೆ ಹೋದ್ನಂತಂದ್ರೆ ಅದು ಹೊತ್ತುಕೊಳ್ಳಲು, ತಲೆಗೆ ಸುತ್ತಿಕೊಳ್ಳಲು ಬಳಸ್ಕೊಳ್ತಾ ಇದ್ರು. ಅದು ಆ ವಡ್ಡರ ಯಲ್ಲಣ್ಣನ ಅಸ್ತ್ರಗಳಲ್ಲಿ ಒಂದಾಗಿತ್ತು. ಈತ ಆ ಒಲ್ಲಿಯನ್ನು ನೆಲಕ್ಕೆ ಹಾಕಿ ಬಲಗಿವಿಯನ್ನು ಕೊಟ್ಟ ಅಂತಂದರೆ ಸುತ್ತಲಿನ ಬಹುದೂರದವರೆಗಿನ ಒಂದು ಸೇನಾ ಚಟುವಟಿಕೆ ಆಗಲಿ ಅಥವಾ ಬೇರೆ ಯಾವುದೇ ಚಟುವಟಿಕೆ ಆಗಲಿ ಆತನಿಗೆ ಗೊತ್ತಾಗ್ತಾ ಇತ್ತು. ಆತ ಆ ಮಾಹಿತಿಯನ್ನು ಸೇನೆಯ ಮುಖ್ಯಸ್ಥರಿಗೆ, ಸೇನೆಯ ಇವರಿಗೆ ಏನಪ್ಪ ಅಂದ್ರೆ ರವಾನಿಸ್ತಿದ್ದ. ಅದನ್ನು ಆಧರಿಸಿ ಮುಂದಿನ ಚಟುವಟಿಕೆ ಕಿತ್ತೂರು ಸಂಸ್ಥಾನಿಕರು ಕೈಗೊಳ್ತಾ ಇದ್ದರು. ಸೇಮ್ ಟೈಮ್ನಾಗ ಈ ವ್ಯಕ್ತಿ ಆ ಒಲ್ಲಿಯಲ್ಲಿ ಚಿಕ್ಕ ಚಿಕ್ಕ ಆ ಕಲ್ಲುಗಳನ್ನು ಹಾಕಿ ಕವಣೆ ರೂಪದಲ್ಲಿ ಬೀಸಿಬಿಟ್ಟ ಅಂತಂದರೆ ಎದುರಿಗಿದ್ದಂಥ ಒಂದು ಸೇನಾ ತುಕುಡಿಯೇ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥ ಒಂದು ತಾಕತ್ತು ಈ ವಡ್ಡರ ಯಲ್ಲಣ್ಣನಲ್ಲಿತ್ತು.
ಈ ಒಂದು ಅಭೂತಪೂರ್ವ ಪ್ರತಿಭೆ ಈವರೆಗೂ ಏನಪ್ಪ ಅಂದರೆ ತೆರೆಮರೆಯಲ್ಲಿತ್ತು. ಇದನ್ನೇನಪ್ಪ ಅಂದ್ರೆ ಹುಡುಕಿ ಹೆಕ್ಕಿ ಹೊರಗೆ ತೆಗೆದಂತಹ ಹೆಚ್ಚಿನ ಒಂದು ಹೆಚ್ಚುಗಾರಿಕೆ ನಮ್ಮ ನಿವೃತ್ತ ತಹಸೀಲ್ದಾರ್ ಆದಂತಹ ಯರು ಪಾಟೀಲ್ ಅವರಿಗೆ ಸಲ್ತಾ ಇದೆ. ಈ ವಡ್ಡರ ಯಲ್ಲಣ್ಣನ ಸಂಗತಿಯಾಗಿ ಹೆಚ್ಚಿನ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಲುಪಿಸುವ ಸಂಬಂಧ ಇವತ್ತು ನಾನು ಅವರೊಂದಿಗೆ ಸಂದರ್ಶನಕ್ಕೆ ಇಳಿದಿದ್ದೇನೆ. ನಮಸ್ಕಾರ YR ಪಾಟೀಲ್ರೇ. ಈ ವಿಶೇಷ ಪ್ರತಿಭೆಯ ವಡ್ಡರ ಯಲ್ಲಣ್ಣನ ಒಂದು ಐತಿಹಾಸಿಕ ಸಂಗತಿ ಕುರಿತಂತೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ ರಾಜು ಉಸ್ತಾದ್ ಅವರೇ. ನಿಜವಾಗಲೂ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಇತಿಹಾಸ, ಇಲ್ಲಿರ್ತಕ್ಕಂಥ ಚರಿತ್ರೆ ವಿಶಿಷ್ಟವಾಗಿರ್ತಕ್ಕಂಥ ಸಂಗತಿಗಳನ್ನು ಒಳಗೊಂಡಿರೋದು. ಇವೆಲ್ಲವುಗಳನ್ನು ದೃಶ್ಯ ಮಾಧ್ಯಮದ ಮುಖಾಂತರ ನೀವು ಹೊರಗೆ ತೆಗಿತಾ ಇದ್ದೀರಲ್ಲ, ನಿಜವಾಗಲೂ ನೀವು ಅಭಿನಂದನಾರ್ಹವಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದರೆ ಯಾವುದೇ ಅತಿಶಯೋಕ್ತಿ ಆಗಲಾರದು. ಇವತ್ತು ನಾವು ಮಾತನಾಡ್ತಕ್ಕಂಥ, ಚರ್ಚೆ ಮಾಡ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, ಕಿತ್ತೂರು ಸಂಸ್ಥಾನದಲ್ಲಿರ್ತಕ್ಕಂಥ ಬಂಟರ ಪೈಕಿ, ಅಂದರೆ ಶೂರರ ಪೈಕಿ ಒಬ್ಬ ವಡ್ಡರ ಯಲ್ಲಣ್ಣ ಅಂತ ಹೇಳ್ತಾರೆ. ಈ ವಡ್ಡರ ಯಲ್ಲಣ್ಣನಿಗೆ ಹೆಂಡಿಗಾರ ಮನೆತನ ಅಂತಕ್ಕಂಥ ಹೆಸರು ಕೂಡ ಇತ್ತು. ಈ ವಡ್ಡರ ಯಲ್ಲಣ್ಣನ ವಿಶೇಷತೆ ಏನು ಅಂತಂದ್ರೆ, ಆ ಕಿತ್ತೂರನ್ನು ವಶಪಡಿಸಿಕೊಳ್ಳಬೇಕು, ಕಿತ್ತೂರನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಬ್ರಿಟಿಷರ ಕಬ್ಜೆಗೆ ಕೊಡಬಾರದು ಅಂತೇಳಿ ಒಂದು ತಂಡ ಏನಿತ್ತಲ್ಲ, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಂಟ್ರು ಬಾಳಪ್ಪ ಇರ್ಬೋದು, ಬಿಚ್ಚಗತ್ತಿ ಚನ್ನಬಸಪ್ಪ ಇರ್ಬೋದು, ಅದೇ ರೀತಿ ಅವರಿಗೆ ಮೇಲೆ ಉಸ್ತುವಾರಿ ಮಾಡ್ತಕ್ಕಂಥ ಸರ್ದಾರ್ ಗುರುಸಿದ್ದಪ್ಪ ಇರ್ಬೋದು. ಈ ಒಂದು ತಂಡದಲ್ಲಿ ಒಬ್ಬ ಮಹತ್ವದ ವ್ಯಕ್ತಿ ಯಾರು ಅಂತಂದ್ರೆ ಏನು ವಡ್ಡರ ಯಲ್ಲಣ್ಣ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ವಡ್ಡರ ಯಲ್ಲಣ್ಣನ ಊರು ಬೆಳವಡಿ. ಬೆಳವಡಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು 2000 ಮಹಿಳಾ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ಛತ್ರಪತಿ ಶಿವಾಜಿಯ ಸೈನ್ಯವನ್ನು ಎದುರು ಹಾಕಿಕೊಂಡಿರ್ತಕ್ಕಂಥ ಶೂರರಾಣಿ ಬೆಳವಡಿ ಮಲ್ಲಮ್ಮ. ಆದರೆ ಈ ಶೂರ ಜೀವಿಸಿದ್ದು ಬೆಳವಡಿ ಮಲ್ಲಮ್ಮನ ನಂತರ ಸುಮಾರು 130 ವರ್ಷಗಳ ನಂತರ. ಈಗ ಒಂದು ಮಾತು ಬರ್ತಾ ಇದೆ, ಇತಿಹಾಸ ಮತ್ತು ಪರಂಪರೆ ಅಂತ ಹೇಳ್ತಾರೆ. ಇತಿಹಾಸ ಒಂದು ಪರಂಪರೆ ಆಗ್ಬೇಕಾದ್ರೆ ಅದಕ್ಕೊಂದು ನೂರಾರು ವರ್ಷಗಳ ಬೇಕು ಅಂತಕ್ಕಂಥ ಮಾತು ಕೂಡ. ಬೆಳವಡಿ ಮಲ್ಲಮ್ಮನದು ಒಂದು ಇತಿಹಾಸ. ಆ ಇತಿಹಾಸ ಪರಂಪರೆ ಆಗಬೇಕು ಅಂತಂದ್ರೆ ಒಂದು 130 ವರ್ಷಗಳಾಗಬೇಕಾಯ್ತು. ಅದು 1824ರಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ಜೊತೆ ಹೋರಾಟ ಮಾಡಿದ್ದು. ಆ ಚೆನ್ನಮ್ಮನ ಜೊತೆಗಿರ್ತಕ್ಕಂಥ ಒಂದು ತಂಡ ಅಂತ ಈಗಾಗಲೇ ಹೇಳಿಲ್ಲ. ಆ ತಂಡದಲ್ಲಿ ಒಬ್ಬ ಶೂರ ಕೂಡ ಈ ವಡ್ಡರ ಯಲ್ಲಣ್ಣ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ವಡ್ಡರ ಯಲ್ಲಣ್ಣ ಹುಟ್ಟಿದ್ದು ಬೆಳೆದದ್ದು ಎಲ್ಲ ಬೆಳವಡಿ. ಆದರೆ ಆತನ ಸಂಚರಿಸ್ತಾ ಇದ್ದು ಸಂಗೊಳ್ಳಿ ರಾಯಣ್ಣ ಜೊತೆಗೆ ಮತ್ತು ಎಲ್ಲ ತಂಡದ ಜೊತೆಗೆ ಇದ್ದ. ಈ ವಡ್ಡರ ಯಲ್ಲಣ್ಣ ಯಾವುದರಲ್ಲಿ ಪ್ರಸಿದ್ಧನಾಗಿದ್ದ, ಆತನ ಶೌರ್ಯ ಸಾಹಸ ಯಾವುದರಲ್ಲಿ ಮಿಂಚಿತ್ತು ಅನ್ನುವುದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇದು ಬಹಳ ಸಾದಾವಾಗಿರ್ತಕ್ಕಂಥ ವಿಷಯ ಅಂತ ಬೇರೆಯವರು ಎಣಿಸಿದರೂ ಕೂಡ ಇದು ಒಂದು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಬಹಳ ಬಹಳ ಮಹತ್ವದ ವಿಷಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ವಡ್ಡರ ಯಲ್ಲಣ್ಣ ಏನು ಮಾಡ್ತಾ ಇದ್ದ ಅಂತಂದ್ರೆ, ಒಲ್ಲಿ ಅಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ಸಂಗತಿ, ಹೆಗಲ ಮೇಲೆ ಹಾಕಿಕೊಳ್ತಕ್ಕಂಥ ಒಲ್ಲಿ. ಆ ಒಲ್ಲಿಯನ್ನು ಆಯುಧವನ್ನಾಗಿ ಮಾಡಿಕೊಂಡಿದ್ದ. ಒಲ್ಲಿ ಇರ್ಬೋದು, ಕವನಿ ಇರ್ಬೋದು, ಎರಡೂ ಈತನ ಆಯುಧಗಳು ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ. ಆ ಒಲ್ಲಿಯನ್ನು ಯಾವ ರೀತಿ ಆತ ಉಪಯೋಗ ಮಾಡ್ಕೊಳ್ತಿದ್ದ ಅಂತಂದರೆ, ಆ ಒಲ್ಲಿಯನ್ನು ನೆಲಕ್ಕೆ ಹಾಸಿ ಬಲಗಿವಿಯನ್ನು ಆ ಒಲ್ಲಿಯ ಮೇಲೆ ಇಟ್ಟರೆ ಸುಮಾರು 4-5 ಮೈಲಿ ದೂರದಲ್ಲಿ ಎಷ್ಟು ಜನ ಸೈನಿಕರಿದ್ದಾರೆ, ಎಷ್ಟು ಜನ, ಎಷ್ಟು ಕುದುರೆಗಳಿವೆ, ಎಷ್ಟು ಆನೆಗಳಿವೆ ಅಂತಕ್ಕಂಥ ಮಾತನ್ನು ಈತ ಸ್ಪಷ್ಟವಾಗಿ ಹೇಳ್ತಿದ್ದ. ಈತ ಹೇಳಿದ ಪ್ರಮಾಣದಲ್ಲಿಯೇ ಆ ಸೈನ್ಯದ ಬಲ ಇರ್ತಿತ್ತು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಆವಾಗ ಏನು ಮಾಡ್ತಿದ್ರು ಅಂದ್ರೆ, ಇವರೆಲ್ಲ ಒಂದು ತಂಡ ಇತ್ತಲ್ಲ, ಶೂರ ತಂಡ, ಅವಾಗ ವಡ್ಡರ ಯಲ್ಲಣ್ಣ ಒಲ್ಲಿ ಹಾಸ್ತಿದ್ದ, ಆ ಶೂರವನ್ನು ತಮ್ಮ ವೈರಿಗಳ ಮಾಹಿತಿಯನ್ನು ಕೊಡ್ತಿದ್ದ. ಆ ನಂತರ ಮುಂದಿನ ಕಾರ್ಯಾಚರಣೆಯನ್ನು ಇವರು ಆರಂಭ ಮಾಡ್ತಾಯಿದ್ರು. ಮತ್ತು ಇನ್ನೊಂದು ನೀವು ಮಾಡ್ತಕ್ಕಂಥ ಕೆಲಸ ಏನು ಅಂತಂದರೆ, ಆ ಒಲ್ಲಿಯನ್ನು ಹಾಸಿ ಅದರಲ್ಲಿ ಕಲ್ಲಿನ ಚೂರುಗಳನ್ನು ಹಾಕಿ ಆ ಒಲ್ಲಿಯ 4 ಮೂಲೆಗಳನ್ನು ಹಿಡಿದು ಗರಗರ ತಿರುಗಿಸಿ 2 ಮೂಲೆಗಳನ್ನು ಬಿಟ್ಟ ಅಂತಂದರೆ ಮುಂದಿರ್ತಕ್ಕಂಥ ವೈರಿಗಳು ಕಣ್ಣಾರು ಹೋಗಬೇಕು, ಮೂಗರ ಹೋಗಬೇಕು, ತಲೆಯಾರು ಹೊಡಿಬೇಕು. ಅಂಥ ಒಂದು ಗುರಿ, ವಿಶೇಷವಾಗಿರ್ತಕ್ಕಂಥ ಗುರಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರೆ ವಡ್ಡರ ಯಲ್ಲಣ್ಣ. ವಡ್ಡರ ಯಲ್ಲಣ್ಣನ ಈ ಒಂದು ಎಲ್ಲ ಶೌರ್ಯ ಸಾಹಸವನ್ನು ತಿಳಿದಿರ್ತಕ್ಕಂಥ ಬ್ರಿಟಿಷರು ಈತನ ಮನೆಯನ್ನು ಕೂಡ ಜಪ್ತಿ ಮಾಡ್ತಾರೆ. ಮನೆಯಲ್ಲಿರ್ತಕ್ಕಂಥ ಸುಮಾರು ಒಂದು 8-10 ಎತ್ತುಗಳನ್ನು, 4-5 ಚಕ್ಕಡಿಗಳನ್ನು ಮತ್ತು ಅವರ ಆಸ್ತಿಯನ್ನು ಕೂಡ ಜಪ್ತು ಮಾಡ್ತಕ್ಕಂಥ ಪ್ರಸಂಗ ಕೂಡ ಬರ್ತಾ ಇದೆ. ವಾಸ್ತವಿಕವಾಗಿ ಇವರು ಮನೆತನ ವಡ್ಡರ ಮನೆತನ ಇದ್ದರೂ ಕೂಡ ಇವರು ಶ್ರೀಮಂತ ಮನೆತನ ಆಗಿತ್ತು ಬೆಳವಡಿಯಲ್ಲಿ ಅನ್ನೋದು ಬಹಳ ಮಹತ್ವದ ಸಂಗತಿ. ಮನೆತನ ಶೂರದಿಂದನೂ ಕೂಡಿತ್ತು, ಶ್ರೀಮಂತರು ಆಗಿದ್ದರು ಮತ್ತು ಬ್ರಿಟಿಷ್ ವಿರುದ್ಧನೂ ಕೂಡ ಇವರು ಇದ್ದರು ಅನ್ನೋದು ಬಹಳ ಮಹತ್ವದ ಸಂಗತಿ. ಇಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ವಿಷಯ ಏನು ಅಂತಂದರೆ, ಈ ವಡ್ಡರೆಲ್ಲ ನನಗೆ ಈ ಒಲ್ಲಿ ಬಳಸ್ತಕ್ಕಂಥ ಒಂದು ತಿಳುವಳಿಕೆ ಯಾವಾಗಿಂದ ಬಂತು, ಈ ಒಲ್ಲೆಯನ್ನು ಬಳಸ್ತಕ್ಕಂಥ ಆ ಒಂದು ಚಾಕಚಕ್ಯತೆಯನ್ನು ಯಾವ ಗುರು ಕಲಿಸಿಕೊಟ್ಟ ಅನ್ನೋದು ಇಲ್ಲಿ ಒಂದು ಕುತೂಹಲದ ಸಂಗತಿ ಅಂತ ಹೇಳಿದ್ರೆ ಅಡ್ಡಿಯಿಲ್ಲ. ತಮಗೆಲ್ಲ ಗೊತ್ತಿದೆ, ಬೆಳವಡಿ ವೀರಭದ್ರೇಶ್ವರ ದೇವಸ್ಥಾನ. ವೀರಭದ್ರೇಶ್ವರ ದೇವಸ್ಥಾನ ಮುಂದಿರ್ತಕ್ಕಂಥ ಒಂದು ಚೌಬಾರಿ ಕಟ್ಟೆ.
ಆ ಚೌಬಾರಿ ಕಟ್ಟಿ ಮೇಲೆ ಈ ವಡ್ಡರ ಯಲ್ಲಣ್ಣ ಮೇಲಿಂದ ಮೇಲೆ ಹೋಗಿ ಕೂಡ್ತಾ ಇದ್ದ. ಅಲ್ಲಿ ಹೋಗುವ ಬರುವ ಮಂದಿನೆಲ್ಲ ಮಾತಾಡಿಸ್ತಾ ಇದ್ದ. ಒಮ್ಮೆ ಏನಾಯ್ತು ಅಂತಂದ್ರೆ, ಅವ ಕಟ್ಟಿ ಮೇಲೆ, ಚೌಬಾರಿ ಕಟ್ಟಿ ಮೇಲೆ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬಳು ಜೋಗಮ್ಮ ಬರ್ತಾಳೆ. ಅಲ್ಲಿ ಜೋಗಮ್ಮ ಬಂದು ಇವನ ಮಿಕ್ಕಿ ಮಿಕ್ಕಿ ನೋಡ್ಕೊಂತ ನಿಲ್ತಾಳೆ. ಆಕೆ ನೋಡ್ಕೊಂತ ನಿಂತಾಗ ಇವ ಕೇಳ್ತಾನೆ, ಯಾಕೆ ಬೇ ನಾನು ಯಾಕೆ ನೋಡ್ತೀನಿ, ನೀನು ಏನು ಕತಿ ನಿಂದು ಅಂತ ಕೇಳ್ತಾನೆ ಎಲ್ಲನ. ಆವಾಗ ಜೋಗಮ್ಮ ಹೇಳ್ತಾಳೆ, ನೋಡಪ್ಪ, ನಿನ್ನ ಹತ್ರ ನಿನ್ನದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಐತಿ, ಆ ಶಕ್ತಿ ಏನು ಅನ್ನೋದು ನಿನಗೆ ಗೊತ್ತಿಲ್ಲ, ಆ ಶಕ್ತಿ ಏನು ನಾನು ನಿನಗೆ ಹೇಳ್ತೇನೆ ಅಂತ ಹೇಳ್ತಾಳೆ. ಅವ್ನು ವಿಚಿತ್ರ ಆಕೈತೆ, ಅಲ್ಲ ನಾನು ನೋಡ್ರೊಬ್ಬ ಸಾಮಾನ್ಯ ಮನುಷ್ಯ, ನಾ ಏನು ಎಲ್ಲಿ ತರಬೇತಿನ ತೊಗೊಂಡವಲ್ಲ, ಮತ್ತು ಯಾವುದೇ ಗುರುನೂ ಕೂಡ ನನಗಿಲ್ಲ, ಇಂಥ ಒಂದು ವೇಳೆ ಒಳಗೆ ನನಗೆ ಶಕ್ತಿ ಐತೆ ಅಂದ್ರೆ ಏನಿರಬಹುದು ಅದು ಶಕ್ತಿ, ವಿಚಿತ್ರ ಐತಲ್ಲ ಅಂತ ಹೇಳ್ತಾರೆ. ಜೋಗಮ್ಮನ ಕೇಳಿದಾಗ ಜೋಗಮ್ಮ ಹೇಳ್ತಾಳೆ, ನಿನಗೆ ಏನು ಶಕ್ತಿ ಐತೆ ಅಂದ್ರೆ, ನೀ ಹೆಗಲ ಮೇಲಿರ್ತಕ್ಕಂಥ ಒಲ್ಲಿಯನ್ನು ನೆಲಕ್ಕೆ ಹಾಸಿದೆ ಅಂತಂದ್ರೆ, ಅದಕ್ಕೆ ನಿನ್ನ ಬಲಗಿವಿಯನ್ನು ಕೊಟ್ಟಿ ಅಂತಂದ್ರೆ, ಒಂದು 4-5 ಮೈಲಿ ದೂರದಲ್ಲಿ ಬರ್ತಕ್ಕಂಥ ಒಂಟೆಗಳು, ಆನೆಗಳು, ಸೈನಿಕರು ಮುಂತಾದವು ಎಷ್ಟು ಸಂಖ್ಯೆಯಲ್ಲಿ ಬರ್ತಾ ಇವೆ ಅನ್ನೋದು ನಿನಗೆ ಗೊತ್ತಾಕತಿ. ಅದನ್ನು ನೀ ಬೇಕಾದ್ರೆ ಪ್ರಯೋಗ ಮಾಡಿ ನೋಡು ಅಂತಕ್ಕಂಥ ಮಾತನ್ನು ಹೇಳಿ ಅವನ ಹಣೆಗೆ ಒಂದು ಭಂಡಾರವನ್ನು ಹಚ್ಚಿ ಹೋಗಿಬಿಡ್ತಾಳೆ. ಅದು ಇಲ್ಲಿ ಒಂದು ಏನಂತಂದ್ರೆ, ಈ ವಡ್ಡರ ತಂದೆ ತಾಯಿಗಳ ಹತ್ರ ಎಲ್ಲಮ್ಮನ ಅಪ್ಪಟ್ಟ ಭಕ್ತರು ಅವ್ರು. ಎಲ್ಲಮ್ಮನ ಅಪ್ಪಟ್ಟ ಭಕ್ತರು ಅಂದ್ಕೂಡಲೇ ಇವನು ಕೂಡ ವಡ್ಡರ ಯಲ್ಲಣ್ಣ ಮೇಲೆ ಮೇಲೆ ಸವತಿ ಹೋಗಿರ್ತಾನೆ, ಎಲ್ಲಮ್ಮ ನಡ್ಕೊತಿರ್ತಾನೆ. ಮತ್ತು ಎಲ್ಲಮ್ಮನ ಆಶೀರ್ವಾದದಿಂದ ಹುಟ್ಟ್ಯಾನು ಅನ್ನೋ ಕಾರಣದಿಂದ ಯಲ್ಲಣ್ಣ ಅಂತಕ್ಕಂಥ ಹೆಸರನ್ನು ಕೂಡ ಅವ್ರ ತಂದೆ ತಾಯಿ ಇಟ್ಟಿದ್ದು ಆತನಿಗೆ ಗೊತ್ತಿರ್ತದೆ ಅದು. ಅದಕ್ಕೆ ಏನಾದ ಜೋಗಮ್ಮ ಹೇಳಿದ ನಂತರ ಇವು ಕೂಡ ಏನಾಗತ್ತೆ, ಅದು ನಂಬಿಕೆ ಬರ್ತದೆ. ಏನೋ ಹೇಳಿದ್ರಲ್ಲ ಮತ್ತು ಏನೋ ಜೋಗಮ್ಮ ಅಂತ ಜೋಗಮ್ಮನ ನೋಡೋದು ಆಕಿ ಮುಖದಲ್ಲಿ ಒಂದು ಸಾತ್ವಿಕ ಕಳೆ ಇರ್ತೈತಿ. ಇಂಥ ಸಾತ್ವಿಕ ಕಳೆ ಇರ್ತಕ್ಕಂಥ ಒಬ್ಬ ಜೋಗಮ್ಮ ನನಗೆ ಹೇಳ ಅಂದಮೇಲೆ ಇದೇನಾದರೂ ಒಂದು ವಿಶೇಷತೆ ಇರಲೇಬೇಕು ಅಂತ ಹೇಳ್ತಾರೆ. ಪ್ರಯೋಗ ಮಾಡಿ ನೋಡ್ತಾನೆ. ಅಲ್ಲಿಂದ ಹೋಗ್ತಾನು, ಒಂದು ಸ್ವಲ್ಪ ಹೊರಗೆ ಹೋಗ್ತಾನು, ಹೋಗ್ಕಾರ ಒಂದು ಒಲ್ಲಿ ಹಾಸ್ತಾನು, ಕಿವಿ ಕೊಡ್ತಾನು, ಏನು ಕೇಳೋದಿಲ್ಲ. ಆನಂತರ ಹಿಂಗೆ 4-5 ಸಲ ಮಾಡಿದ ಒಂದು ಐದನೇ ಸಲ ಏನಂತಲ್ಲ ಅವಾಗ ಗೊತ್ತಾಗ್ಬಿಡ್ತದೆ. ದೂರದಿಂದ ಏನಂತಲ್ಲ ಒಂದು 10-12 ಕುದುರೆ ಬರ್ತಿರ್ತಾವು, ಆನೆ ಬರ್ತಿರ್ತಾವು, ಸೈನಿಕ ಬರ್ತಿರ್ತಾವು. ಅವನ್ನೆಲ್ಲ ಲೆಕ್ಕ ಹಾಕ್ತಾನೆ. ಓಹೋ ಇಷ್ಟು ಬರಾಕತ್ತಾವ ಏಕ್ದಮ್ ಗೊತ್ತಾಗ್ಬಿಡ್ತದ ಅವಾಗ, ಗಣಿತ ಗೊತ್ತಾಗ್ಬಿಡ್ತದ ಅವ. ಈ ಪ್ರಾಣಿ ಇಷ್ಟ ಬರಾಕತ್ತಾವು, ಸೈನಿಕ ಇಷ್ಟ ಬರಾಕತ್ತಾವು, ಒಂದು ಲೆಕ್ಕ ಹಾಕ್ಬಿಡ್ತಾನೆ ನಾವು. ಲೆಕ್ಕ ಹಾಕಿ ಏನಾಕೈತಿ, ಮುಂದೆ ಏನು ಮಾಡಬೇಕು ಅಂತ ಯಾಕಾರ ನೋಡ್ ಟೈಮ್ದಾಗ ಇನ್ನು ಅವರಂತೂ ಶತ್ರುಗಳಂತೂ ಇದ್ದೇ ಇರ್ತಾರೆ. ಅವು ಮೊದಲ ಹಾಕಿ ಜೋಗಮ್ಮ ಹೇಳಿರ್ತಾರಲ್ಲ, ಈ ಒಲ್ಲಿ ಒಳಗೆ ಏನಂತಲ್ಲ ಕಲ್ಲಿನ ಚೂರು ಹಾಕಿ ಬೀಸಿ ಅವಾಗ ಚಾಲು ಮಾಡ್ತಾನೆ. ಆ ವೈರಿಗಳು ಏನಂತಲ್ಲ ಅತ್ತಾಗಿನ ಅತ್ತಾಗ ಅವರು ವಾಪಸ್ ಹೋಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಆನಂತರ ಕವಣಿಯನ್ನು ಬೀಸ್ತಕ್ಕಂಥ ಕಲೆ ಕೂಡ ಗೊತ್ತಿರ್ತೈತೆ ಅವು. ಕವಣಿ ಅಂದರೆ ಏನು ಹುಡುಗರಿಗೆ ಗೊತ್ತಾಗೋಲ್ಲ ಕವಣಿ ಅಂತಂದ್ರೆ. ಕವಣಿ ಅಂತ ಒಂದು ಸಣ್ಣ ಒಂದು ಸೊಟ್ಟಿಗೆ ಇರ್ತೈತಿ, ಸೊಟ್ಟಿ ಒಳಗೆ ಹಳ್ಳ ಇಡ್ತಾರೆ, ಅದಕ್ಕೆ ಸುಮಾರು ಒಂದು ಮಾರು ನಷ್ಟು ಹುರಿ ಕಟ್ತಾರೆ. ಆ ಹುರಿಯನ್ನು ಬೀಸಿ ಬೀಸಿ ಒಗೆದ್ರು ಅಂತಂದ್ರೆ ಮುಂದಿರ್ತಕ್ಕಂಥ ವೈರಿ ಅಂತಲ್ಲ ತಲೆ ಹೊಡಿಲೇಬೇಕದು. ಅದು ಕವಣಿ. ಕವಣಿ ವಿದ್ಯಾನ ಗೊತ್ತಿರ್ತೈತಿ ನಿಮಗೆ. ಆನಂತರ ದೂರಿಂದ ಬರ್ತಕ್ಕಂಥ ನಮ್ಮ ಮಹಾಭಾರತ ಬರ್ತಕ್ಕಂಥ ಶಬ್ದವೇದಿ ಅಂತಕ್ಕಂಥ ಒಂದು ಕಲೆಯನ್ನು ಅನ್ಬೋದು. ಅದಕ್ಕೆ ಕಿವಿಗೊಟ್ಟು ಕೇಳೋದು, ದೂರಿಂದ ಬರ್ತಕ್ಕಂಥ ಕಿವಿಗೊಟ್ಟು ಬರ್ತೈತಿ. ಇದನ್ನು ಅದಕ್ಕೆ ನಾವು ಏನು ಮಾಡಿದೀವಿ, ನೆಲದೊಡಲ ಧ್ವನಿ ಶೂರ ಅಂತಕ್ಕಂಥ ಮಾತನ್ನು ನಾವು ಬಿರುದು ಕೊಟ್ಟೆವು. ನೆಲದೊಡಲ ಧ್ವನಿ ಶೂರ, ನೆಲದ ಒಡಲಿನಿಂದ ಬರ್ತಕ್ಕಂಥ ಧ್ವನಿಯನ್ನು ಕಂಡು ಹಿಡಿದು ಮುಂದೆ ಪರಿಹಾರ ಮಾಡ್ತಕ್ಕಂಥ ಶೂರ ಯಾರೋ ಅವನು ವಡ್ಡರ ಯಲ್ಲಣ್ಣ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ಕಾದಂಬರಿ ಹೆಸರನ್ನು ಕೂಡ ಅದನ್ನು ಕೊಟ್ಟಿದ್ದೇವೆ ನಾವು, ನೆಲದೊಡಲ ಧ್ವನಿ ಶೂರ ಅಂತ ಹೇಳ್ತಾರೆ. ಇದು ಮೊನ್ನೆ ಬೆಳವಡಿಯಲ್ಲಿ ನಡೆದಿರತಕ್ಕಂಥ ಉತ್ಸವದಲ್ಲಿ ದಿನಾಂಕ ಫೆಬ್ರವರಿ 28ರಂದು ಈ ಪುಸ್ತಕವನ್ನು ಅಲ್ಲಿಯ ಗಣ್ಯರು ಬಿಡುಗಡೆ ಮಾಡಿದರು. ತದನಂತರ ಇತ್ತೀಚೆಗೆ ಏನಂತಲ್ಲ, ಬೆಳವಡಿ ಯಲ್ಲಣ್ಣ ಯಾರು ಅಂತಕ್ಕಂಥ ವಿಷಯ ಕೂಡ ಬೆಳಕಿಗೆ ಬರ್ತಾ ಇದೆ. ಇನ್ನು ನಾವಿಲ್ಲಿ ಏನು ನಮ್ಮ ಸಮಾಜ ಏನು ಎಡವುತ್ತಾ ಇದೆ ಅಂತಂದ್ರೆ, ಯಾವುದೇ ಒಂದು ಪ್ರದೇಶದ ಒಬ್ಬ ಶೂರ ಬೆಳಕಿಗೆ ಬರಬೇಕು ಅಂತಂದ್ರೆ ಸಾಹಿತ್ಯ ಬರ್ಬೇಕಲ್ಲಿ. ಸಾಹಿತ್ಯದ ಯಾವುದೇ ಪ್ರಕಾರ ಇರ್ಬೋದು. ಸಾಹಿತ್ಯ ಅಂತಂದ್ರೆ ನಾಟಕ ಇರ್ಬೋದು, ಗಾಯನ ಇರ್ಬೋದು, ಕತೆ ಇರ್ಬೋದು, ಕಾದಂಬರಿ ಇರ್ಬೋದು, ಅಥವಾ ಬಾಯಿಂದ ಬಾಯಿಗೆ ಹೇಳ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳ ಕತೆ ಇರ್ಬೋದು. ಆ ಸಾಹಿತ್ಯದ ರೂಪದಲ್ಲಿ ಯಾವುದೇ ಒಬ್ಬ ಶೂರನ ಕತೆ ಬಂತು ಅಂತಂದ್ರೆ ಆ ಶೂರ ಏನಂತಲ್ಲ ಬೆಳಕಿಗೆ ಬರೋದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಾನು ಒಂದು ದಿವಸ ಚಿಂತನ ಮಂಥನ ಮಾಡಿ ನೋಡಿದಾಗ ಈ ವಡ್ಡರ ಯಲ್ಲಣ್ಣನ ಬಗ್ಗೆ ಒಂದೇ ಒಂದು ಕೃತಿ ಕೂಡ ಬಂದಿರಲಿಲ್ಲ. ಇವರ ಸಂಬಂಧಿಕರು ಇನ್ನೂ ಅದಾರಲ್ಲಿ, ಹೆಂಡಿಗಾರ ಅಂತ ಹೇಳ್ತಾರೆ, ಬೆಳವಡಿರತಕ್ಕಂಥ ಇವರು ವಂಶಸ್ಥರು ಕಾಡಪ್ಪ ಹೆಂಡಿಗಾರ ಅಂತ ಹೇಳ್ತಾರೆ. ಅವರು ಕೂಡ ಒಂದಷ್ಟು ಲಿಖಿತವಾಗಿರ್ತಕ್ಕ ಕೈಯಿಂದ ಬರೆದಿರ್ತಕ್ಕಂಥ ವಿಷಯಗಳನ್ನು ಕೊಟ್ಟರು. ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಪ್ರಕಟವಾಗಿರ್ತಕ್ಕಂಥ ಕಿತ್ತೂರಿನ ಒಂದು ಲಾವಣಿ ಪದಗಳ ಒಂದು ಪುಸ್ತಕ ಕೂಡ ಇದೆ. ಒಂದು ಸುಮಾರು 200 ಪುಟದ್ದು ಗುಬ್ಬಣ್ಣವರು ಅಂತಕ್ಕಂಥ ಬರೆದಿರ್ತಕ್ಕಂಥ ಪುಸ್ತಕ. ಅದರಲ್ಲಿ ಪದ್ಯಗಳು, ಲಾವಣಿ ಪದಗಳು. ಆ ಲಾವಣಿ ಪದಗಳಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಏನೈತಲ್ಲ ಈ ಶೂರ ಯಲ್ಲಣ್ಣನ ಕಥೆಗಳು ಬರ್ತಾ ಇವೆ. ಅದ್ರ ಭಾಳ ಮಹತ್ವದ್ದು ಏನು ಅಂತಂದ್ರೆ, ಈ ಎಲ್ಲ ನನಗೆ ಕೆಲವು ಹೆಸರುಗಳು ಇದ್ದವು. ಕೆಲವು ಹೆಸರುಗಳು ಇದ್ದವು. ಹೆಸರುಗಳು ಏನಂತಂದ್ರೆ ಬುದ್ಧಿಯುಳ್ಳ ಯಲ್ಲಣ್ಣ ಅಂದರೆ ಬುದ್ಧಿದ್ದಾವ ಅಂತೇಳಿ, ಸೇನಾಧಿಪತಿ ಯಲ್ಲಣ್ಣ, ಅದೇ ರೀತಿ ಧ್ವನಿಶೂರ ಯಲ್ಲಣ್ಣ, ಈ ರೀತಿ ನಾಲ್ಕೈದು ಹೆಸರುಗಳನ್ನು ಆ ಇದರಲ್ಲಿ ಕಂಡು ಬರ್ತಾ ಇದ್ದಾವೆ. ಒಮ್ಮೆ ಏನಂತಂದ್ರೆ ಖಾನಾಪುರ ಸಮೀಪ ಏನಂತಲ್ಲ ಒಂದು ಅಡವಿ ಒಳಗಿದ್ರು ಇವರು ನಾಲ್ಕೈದು ಜನ ಶೂರು. ನೀವು ಬಾಳಪ್ಪ ಇರ್ಬೋದು, ರಾಯಣ್ಣ ಇರ್ಬೋದು, ಎಲ್ಲ ಒಂದು ಐದಾರು ಶೂರು ಆ ಖಾನಾಪುರ ಅಡವಿ ಒಳಗೆ ಇದ್ದಾಗ ಇವ್ಗೇನೋ ಸಂಶಯ ಬರ್ತೈತಿ, ಒಲ್ಲಿ ಹಾಸ್ತಾನು ಕಿವಿ ಕೊಡ್ತಾನು ಅನಿಸ್ತತಿ, ಅವ್ನು ದೂರದಿಂದ ಒಂದಷ್ಟು ಬರಾಕತ್ತತಿ ಅಂತ. ಈಗ ಅವಾಗ ಏನು ಮಾಡ್ತಾರೆ ಇವರು, ಖಾನಾಪುರ ಸಮೀಪ ಇರ್ತದಲ್ಲ, ಇವ್ರು ನಾಲ್ಕೈದು ಮಂದಿ ಹೋಗ್ಕಾರ ಖಾತಿ ಸಿವುಡು ತೊಗೊಂಬರ್ತಾರೆ ಇವರು. ಖಾತಿ ಸಿವುಡು, ಆ ಖಾತಿ ಸಿವುಡು ತಂದು ಏನು ಮಾಡ್ತಾರೆ, ಅಲ್ಲಿ ಜಾಲಿ ಕಂಟಿರ್ತಾವಲ್ಲ, ಆ ಜಾಲಿ ಕಂಟಿ ಅಲ್ಲಲ್ಲಲ್ಲೇ ಕಟ್ತಾರೆ ಅವನು. ಕಟ್ಟಿ ಏನು ಮಾಡ್ತಾರೆ, ಉರಿ ಹಚ್ಚಿಬಿಡ್ತಾರೆ ಅವ್ರು.
ಆದರೆ ಸೈನಿಕರು ಅಲ್ಲಿ ಬರೋರಾಗನ ಆ ಕೆಲಸ ಆಗಿರ್ಬೇಕು. ಅದು ಒಂದು 4-5 ಮೈಲಿ ದೂರದಿಂದ ಆ ಸೈನಿಕರು ಬರೋದ್ರಾಗನ ಅದು ಉರಿ ಹಚ್ಚೋ ಕೆಲಸ ಆಗ್ಬೇಕು. ಅವಾಗ ದೂರ ರಾತ್ರಿ ಹೊತ್ತಿರ್ತೈತಿ, ದೂರದಿಂದ ಸೈನಿಕರು ಏನು ಮಾಡ್ತಾರೆ, ಏ ಇದು ಬೆಂಕಿ ಐತಲ್ಲ ಅಂತೇಳಿ ಹೆದರಿ ಅಂತಗತ್ತೆ ಅತ್ತಾಗ ನಾವು ವಾಪಸ್ ಹೋಗಿಬಿಡ್ತಾರೆ ಅವ್ರು. ಈ ರೀತಿ ಏನೈತಲ್ಲ, ಅವಾಗ ಬುದ್ಧಿಯುಳ್ಳ ಎಲ್ಲನ ಬುದ್ಧಿಯುಳ್ಳ ಬುದ್ಧಿ ಉಳ್ಳಂತ ಎಲ್ಲನ ಬುದ್ಧಿಯುಳ್ಳ ಎಲ್ಲನ್ನ ಅಂತಕ್ಕಂಥ ಮಾತು ಕೂಡ ಇಲ್ಲಿ ಬರ್ತಾ ಇದೆ. ಇನ್ನು ಇವನ ವಿಚಾರ ಏನು ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣಗೆ ಇವಂಗ ಮಾತಾಕಿರ್ತೈತೆ, ನೋಡ್ರಪ್ಪ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರೆ ನಮಗೆ ಜಯ ಸಿಗುವುದಿಲ್ಲ, ಎದರ ಪದರ ಹೋರಾಟ ನಮಗೆ ಬೇಡ. ಸಾಮಾನ್ಯ ಇದಕ್ಕೆ ಗೆರಿಲ್ಲ ಮಾದರಿ ಯುದ್ಧ ಕೂಡ ಅನ್ಬೋದು. ಶಿವಾಜಿ ಮಾಡಿದ್ದ ಮತ್ತು ಸಂಗೊಳ್ಳಿ ರಾಯಣ್ಣ ಮಾಡಿದ್ದ ಈ ಒಂದು ಗೇರಿಲ್ಲ ಮಾದರಿ ಯುದ್ಧದಲ್ಲಿ ನಾವು ಏನಂತಾರ, ಗೇರಿಲ್ಲ ಯುದ್ಧ ಮಾದರಿ ಅಂದರೆ ಅದು ಅಡಕು ಮತ್ತು ಹೊಡಿ ಅಂತಕ್ಕಂಥ ಮಾತು ಬರ್ತದೆ, ಅಥವಾ ಮರಿಗೆ ನಿಂತ್ಕೊಂಡು ಹೊಡೆಯೋದು, ಅದೇನಂತಾರೆ ಅದು ಒಂದು. ನಂದು ಬ್ರಿಟಿಷರ ಶಿಬಿರ ಒಳಗೆ ನಾವು ಹೊಕ್ಕಾರ ಅವ್ರ ವಿಷಯಗಳನ್ನ ತಂದು ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ಯಾರ ಏನಂತಲ್ಲ, ನಮಗೆ ಏನಂತಲ್ಲ ಖಂಡಿತವಾಗಿಯೂ ಜಯ ಸಿಗೋದಕ್ಕೆ ಸಾಧ್ಯ ಅಂತಕ್ಕಂಥ ವಿಶ್ವಾಸ ಏನಂತಲ್ಲ ಈ ಒಟ್ಟರೆ ಎಲ್ಲನೂ ಇರ್ತೈತಿ. ಅದೇ ರೀತಿ ಏನಂತಲ್ಲ ಅವ ಎಲ್ಲರಿಗೂ ಕೂಡ ಹೇಳ್ತಿರ್ತಾನೆ, ನಾವೇನಂತಾರ ಒಂದಷ್ಟು ಎಲ್ಲರೂ ಹೋಗೋದು ಬೇಡ, ಒಂದಷ್ಟು ಮಂದಿ ಅವರ ಸೈನ್ಯವನ್ನು ಹೊಕ್ಕ ಅದೆಲ್ಲ ಸುದ್ದಿ ತಂದು ಆ ನಂತರ ಏನೆಲ್ಲ ಸೆದೆ ಬಡಿಯೋಣ ಅಂತಕ್ಕಂಥ ಒಂದು ಬುದ್ಧಿಯನ್ನು ಬಳಸ್ತಕ್ಕಂಥ ಎಲ್ಲ ನನಗೆ ಬುದ್ಧಿಯುಳ್ಳ ಎಲ್ಲನ್ನ ಅಂತಕ್ಕಂಥ ಮಾತು ಕೂಡ ಇಲ್ಲಿ ಬರ್ತಾ ಇದೆ. ತದನಂತರ ಈತ ಹುಟ್ಟಿದ್ದು ಕೂಡ ಒಂದು ಕಡೆ ಇಸ್ವಿ ಬರ್ತಾ ಇದೆ, 1800ನೇ ಇಸ್ವಿ, 1800 ಜನವರಿ 28 ಅಂತಕ್ಕಂಥದ್ದು ಒಂದು ಕೈಬರಹದಲ್ಲಿ ಬರೆದಿರ್ತಕ್ಕಂಥ ದಾಖಲೆ ಕೂಡ ಬರ್ತಾ ಇದೆ. ಆದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಹುಟ್ಟಿದ ದಿನಾಂಕ ಸಿಗೋದು ಕಷ್ಟ. ಆದಾಗ್ಯೂ ಕೂಡ ಅವರು ಬರದಾರು ಅಂದಮೇಲೆ ಅದ ಸಮಕಾಲೀನ ಇರಬಹುದು ಅಂತಕ್ಕಂಥ ಕಾರಣದಿಂದ ಅಥವಾ ಹುಟ್ಟಿದ ದಿನಾಂಕ ಅದನ್ನು ಕೂಡ ನಾವು ಪರಿಗಣಿಸಬಹುದು. ಆದಾಗ್ಯೂ ಕೂಡ ನಮ್ಮ ಮಹಾಪುರುಷರಾಗಲಿ, ಸಾಮಾನ್ಯ ನಮ್ಮದೇ ಒಂದು ಹುಟ್ಟಿದ ದಿನಾಂಕ ಕೂಡ ಏನಕ್ಕೆ ಪಕ್ಕ ನಮ್ಗೆ ಗೊತ್ತಿಲ್ಲ. ಆದರೂ ಕೂಡ ಏನಂತಲ್ಲ ಹುಟ್ಟಿದ ದಿನಾಂಕ ಏನಂತಲ್ಲ 1800 ಇಸ್ವಿ ಜನವರಿ 28 ಅಂತಕ್ಕಂಥ ಒಂದು ದಾಖಲೆ ಕೂಡ ಇದೆ. ಆನಂತರ ಈತನ ಬುದ್ಧಿ, ಈತನ ಚಾಣಾಕ್ಷತನ, ಈತನ ಶೌರ್ಯ, ಈತನ ಸಾಹಸವನ್ನು ನೋಡಿ ಏನಂತಲ್ಲ ಬ್ರಿಟಿಷರು ಇವನ್ನ ತಮ್ಮ ಸೈನ್ಯದಲ್ಲಿ ಸೇರಿಸ್ಕೋಬೇಕು ಅಂತ ಏಕಾರ ಸಾಕಷ್ಟು ಯೋಜನೆಗಳನ್ನು ಮಾಡ್ತಾರೆ. ಆದ್ರೆ ಎಲ್ಲನೂ ಹೇಳ್ತಾನೆ, ನನಗೆ ನಿಮ್ಮ ಯಾವುದೇ ಆಮಿಷಗಳ ಅವಶ್ಯಕತೆ ಇಲ್ಲ, ನನಗಿರೋ ಒಂದೇ ಗುರಿ ಏನು ಅಂತಂದ್ರೆ, ಈಗಾಗಲೇ ನಾವು ಕಿತ್ತೂರನ್ನು ಕಳ್ಕೊಂಡಿದ್ದೇವೆ, ತಾಯಿ ಚೆನ್ನಮ್ಮ ಕಾರಾಗೃಹದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ನಾವು ಕಿತ್ತೂರನ್ನು ವಶಪಡಿಸಿಕೊಳ್ಳಬೇಕು, ಮತ್ತೆ ಗಡಾದ ಮರಡಿಯ ಮೇಲೆ ನಮ್ಮ ನಂದಿ ಧ್ವಜವನ್ನು ಹಾರಿಸಬೇಕು ಅನ್ನೋದು ನಮ್ಮ ಗುರಿ ಇರತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಸೈನ್ಯವನ್ನು ನಾ ಎಂದೂ ಸೇರುವುದಿಲ್ಲ ಅಂತ ಹೇಳ್ಕಾರ ದೂರ ಇರ್ತಾನೆ. ಆದರೂ ಕೂಡ ಕಾಲಾಂತರದಲ್ಲಿ ಈತನನ್ನು ಹುಡುಕಿ ಈತನನ್ನು ಶಿಕ್ಷೆ ನೀಡುವ ಮುಖಾಂತರ, ವಧೆ ಮಾಡುವ ಮುಖಾಂತರ ಬೇಡರ ವಡ್ಡರ ಯಲ್ಲಣ್ಣನ ಕಥೆಯನ್ನು ಮುಗಿಸ್ತಕ್ಕಂಥ ಒಂದು ದುರ್ದೈವದ ಸಂಗತಿ ಕೂಡ ಬರ್ತಾ ಇದೆ. ಒಟ್ಟಿನಲ್ಲಿ ಏನಿದೆಯಲ್ಲ, ನಮ್ಮ ಶೂರರು, ನಮ್ಮ ಸಾಹಸವಂತರು, ಇವರೆಲ್ಲರ ಸಾಹಸಗಳು ಒಂದು ಅಕ್ಷರ ರೂಪದಲ್ಲಿ ಬಂದಾಗ, ಸಾಹಿತ್ಯ ರೂಪದಲ್ಲಿ ಬಂದಾಗ ಮಾತ್ರ ಅವರು ಸಾಕಷ್ಟು ಬೆಳಕಿಗೆ ಬರುವುದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಇದೊಂದು ಚಿಕ್ಕ ಪ್ರಯತ್ನವನ್ನು ಕೂಡ ಮಾಡಿದ್ದು, ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಚಾರ ಕೂಡ ಆಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ವಡ್ಡರ ಯಲ್ಲಣ್ಣ ಅಂದರೆ ಯಾರು, ಆತನ ಬಗ್ಗೆ ಇನ್ನಷ್ಟು ಮತ್ತಷ್ಟು ಕೃತಿಗಳು ಬರೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂತಹ ವಡ್ಡರ ಯಲ್ಲಣ್ಣ ತನ್ನ ಶೌರ್ಯ ಸಾಹಸದಲ್ಲಿ ಯಾವ ರೀತಿ ಹೆಸರು ಮಾಡಿದನೋ ಅದೇ ರೀತಿಯಾಗಿ ನಮಗೆ ಗೊತ್ತಿದೆ, ಒಲೆಯನ್ನು ಹಾಸ್ತಿದ್ದ, ಕಿವಿ ಕೊಡ್ತಾ ಇದ್ದ, ಕಲ್ಲಿನ ಚೂರುಗಳನ್ನು ಬೀಸಿ ಒಗಿತಾ ಇದ್ದ, ಕವಣಿಯನ್ನು ಕೂಡ ಬೀಸಿ ಒಗಿತಿದ್ದ. ಇನ್ನೂ ಒಂದು ಮಹತ್ವದ ಕೆಲಸವನ್ನು ಆತ ಮಾಡ್ತಾ ಇದ್ದ. ಏನು ಅಂತಂದರೆ, ಕಿತ್ತೂರು, ಹಳಿಯಾಳ, ಬೈಲಹೊಂಗಲ, ಸವದತ್ತಿ ಈ ಪರಿಸರದಲ್ಲಿರ್ತಕ್ಕಂಥ ಶೂರರನ್ನು ಶೋಧ ಮಾಡಿ ಅವ್ರನ್ನೆಲ್ಲ ಮನವೊಲಿಸಿ ಕರೆದುಕೊಂಡು ಬಂದು ತನ್ನ ಸೈನ್ಯದಲ್ಲಿ ಸೇರಿಸಿಕೊಳ್ತಾ ಇದ್ದ. ಒಂದು ಮೂಲದ ಪ್ರಕಾರ ಸ್ವತಃ ವಡ್ಡರ ಯಲ್ಲಣ್ಣ ಸುಮಾರು 800 ಜನ ಸೈನಿಕರನ್ನು ಕಟ್ಟಿರ್ತಕ್ಕಂಥ ಸೇನಾಧಿಪತಿಯಾಗಿದ್ದ ಅನ್ನೋದು ಕೂಡ ಒಂದು ದಾಖಲೆಯಿಂದ ಕಂಡು ಬರ್ತಾ ಇದೆ. ಒಬ್ಬ ಶೂರ ಗಜವೀರ, ಆತನ ಹೆಸರೇ ಸೂಚಿಸುವಂತೆ ಗಜವೀರ, ಆನೆಯಂತಹ ಒಂದು ಬಲಾಢ್ಯತೆಯನ್ನು ಹೊಂದಿರತಕ್ಕಂಥ ಗಜವೀರ ಹಳಿಯಾಳದ ಬಾಳಗುಂದ ಅಂತಕ್ಕಂಥ ಒಂದು ಅರಣ್ಯದಲ್ಲಿ ಸುಮ್ಮನೆ ಅಡ್ಡಾಡ್ತಾ ಇದ್ದ. ಅವನನ್ನು ಶೋಧ ಮಾಡಿ ಆತನ ಮನಸ್ಸನ್ನು ಒಲಿಸಿ ತನ್ನ ತಂಡಕ್ಕೆ ಕರೆತಂದು ಮುಂದೆ ಆತನ ಗಟ್ಟಿಮುಟ್ಟಾದ ದೇಹವನ್ನು ತಮ್ಮ ಒಂದು ಸೈನ್ಯಕ್ಕೆ ಬಳಸಿಕೊಳ್ಳುವ ಮುಖಾಂತರ ವಿಜಯಶಾಲಿ ಆಗ್ತಾ ಇದ್ದ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ನಮಸ್ಕಾರ. 18.
ವಡ್ಡರ ಯಲ್ಲಣ್ಣನ ಸಂಗತಿಯಾಗಿ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನು ಬಿಡಿಸಿಕೊಟ್ರಿ ಸಾಧ್ಯ ಇದ್ದಷ್ಟು. ವಡ್ಡರ ಯಲ್ಲಣ್ಣ ಅಂತಕ್ಕಂತಹ ನಿಮ್ಮ ಈ ಕಾದಂಬರಿ ಫೆಬ್ರವರಿ 28, 2025ರಂದು ಬೆಳವಡಿಯಲ್ಲಿ ನಡೆದಂಥ ಬೆಳವಡಿ ಮಲ್ಲಮ್ಮನ ಉತ್ಸವದ ಕಾರ್ಯಕ್ರಮದಲ್ಲಿ ಬಿಡುಗಡೆಯಾಯಿತು ಅಂತಕ್ಕಂಥ ಸಂಗತಿಯನ್ನು ನೀವು ಹೇಳಿದ್ರಿ. ಇಂಥ ಅನೇಕ ಐತಿಹಾಸಿಕ ಕೃತಿಗಳು ನಿಮ್ಮಿಂದ ಹೊರಗೆ ಬರಲಿ, ಅದು ನಮ್ಮ ಚಾನಲ್ ಮೂಲಕ ಏನಂತಂದ್ರೆ ನಮ್ಮ ವೀಕ್ಷಕರಿಗೆ ತಲುಪ್ತಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನಿಮ್ಗೆ ನಮಸ್ಕಾರ ಹೇಳ್ತಾ ಇದ್ದೇನೆ.